ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜನಮೇಜಯನು ಪ್ರಶ್ನಿಸಿದಾಗ ಶ್ರೀ ವ್ಯಾಸರು ದೇವಿಯ ಮಹಿಮೆಯನ್ನು ಹೇಳಿದುದು. ರಾಜ ಧ್ರುವಸಂಧಿಯ ಕಥೆ, ತಮ್ಮ ದೌಹಿತ್ರನ ಕುರಿತು ರಾಜ ಯುಧಾಜಿತ್ತು ಮತ್ತು ವೀರಸೇನರ ವಿವಾದ ಹಾಗೂ ಯುಧಾಜಿತ್ತು ಮತ್ತು ವೀರಸೇನರ ಯುದ್ಧ, ವೀರಸೇನನ ಮೃತ್ಯು, ಮನೋರಮೆಯು ಪುತ್ರ ಸುದರ್ಶನನನ್ನು ಕರೆದುಕೊಂಡು ವಿದಲ್ಲನೊಂದಿಗೆ ಮುನಿ ಭರದ್ವಾಜ ಭಾರದ್ವಾಜರ ಆಶ್ರಮಕ್ಕೆ ಹೋದುದು, ಭಾರದ್ವಾಜರು ಅವರಿಗೆ ಆಶ್ರಯ ನೀಡಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಕೇಳಿದನು, ದ್ವಿಜವರ್ಯರೇ, ಶ್ರೀಹರಿಯು ಮಾಡಿದ ಭಗವತಿ ಜಗದಂಬೆಯ ಯಜ್ಞದ ಪ್ರಸಂಗವನ್ನು ನಾನು ವಿಸ್ತಾರವಾಗಿ ಕೇಳಿದೆನು. ಈಗ ನೀವು ನನಗೆ ಭಗವತಿಯ ಮಹಿಮೆಯನ್ನು ವಿಶದವಾಗಿ ನಿರೂಪಿಸುವ ಕೃಪೆ ಮಾಡಿರಿ. ವಿಪ್ರವರ್ಯರೇ, ದೇವಿಯ ಮಹಿಮೆಯನ್ನು ಕೇಳಿದ ಬಳಿಕ ನಾನು ಆಕೆಯ ಉತ್ತಮ ಯಜ್ಞವನ್ನು ಅವಶ್ಯವಾಗಿ ಮಾಡುವೆನು. ಹಾಗಂತ ನಿಮ್ಮ ಕೃಪಾ ಪ್ರ ಕೃಪಾ ಪ್ರಸಾದದಿಂದ ನನ್ನ ಜೀವನ ಪರಮ ಪವಿತ್ರವಾಗುವುದು. ವ್ಯಾಸರು ಹೇಳಿದರು, ರಾಜನೇ, ದೇವಿಯ ಉತ್ತಮ ಚರಿತ್ರೆಯನ್ನು ನಾನು ಹೇಳುವೆನು. ಈಗ ಒಂದು ಪ್ರಾಚೀನ ಇತಿಹಾಸವನ್ನು ನಾನು ಹೇಳುವೆನು, ಕೇಳು. ರಾಜೇಂದ್ರನೇ, ಕೋಸಲ ದೇಶದಲ್ಲಿ ಒಬ್ಬ ಸೂರ್ಯವಂಶಿ ರಾಜನು ಆಗಿ ಹೋಗಿದ್ದನು. ಅವನು ಮಹಾ ತೇಜಸ್ವಿ ಪುಷ್ಯನ ಸುಪುತ್ರನಾಗಿದ್ದನು. ಅವನ ಹೆಸರು ಧ್ರುವಸಂಧಿ. ಅವನು ಧರ್ಮಾತ್ಮನು, ಸತ್ಯವಾದಿಯು, ಪವಿತ್ರ ವ್ರತವನ್ನು ಪಾಲಿಸುವವನು, ಆಶ್ರಮ ಧರ್ಮದ ಪೂರ್ಣ ಸಮರ್ಥಕನೂ ಆಗಿದ್ದನು. ಸಮೃದ್ಧಶಾಲಿ ಅಯೋಧ್ಯೆ ಅವನ ರಾಜಧಾನಿಯಾಗಿತ್ತು. ಧ್ರುವಸಂಧಿ ರಾಜನ ಆಳ್ವಿಕೆಯಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು ಹಾಗೂ ಇತರರು ತಮ್ಮ ತಮ್ಮ ವೃತ್ತಿಗಳಲ್ಲಿ ತತ್ಪರರಾಗಿದ್ದು ಧರ್ಮದಿಂದ ಜೀವನ ನಡೆಸುತ್ತಿದ್ದರು. ಅವನ ರಾಜ್ಯದಲ್ಲಿ ಎಲ್ಲಿಯೂ ಕಳ್ಳರು, ಚಾಡಿ ಹೇಳುವವರು, ಧೂರ್ತರು, ಪಾಖಂಡಿಗಳು, ಕೃತಜ್ಞರು, ಮೂರ್ಖರು ಯಾರೂ ಇರಲಿಲ್ಲ. ಕುರುಶ್ರೇಷ್ಠನೇ, ಈ ಪ್ರಕಾರ ರಾಜ ಧ್ರುವಸಂಧಿಯ ಜೀವನ ನಡೆಯುತ್ತಿತ್ತು. ರಾಜನಿಗೆ ಇಬ್ಬರು ಪತ್ನಿಯರಿದ್ದು ಬಹಳ ಸುಂದರಿಯರು, ಸ್ವಾಮಿಯ ಇಚ್ಛೆಯನ್ನು ಪೂರ್ಣಗೊಳಿಸುವುದರಲ್ಲಿ ಸದಾ ತತ್ಪರರಾಗಿದ್ದರು. ಓರ್ವ ಧರ್ಮಪತ್ನಿಯ ಹೆಸರು ಮನೋರಮ, ಇನ್ನೋರ್ವಳು ಲೀಲಾವತಿ. ಇಬ್ಬರು ಅತ್ಯಂತ ಸುಂದರಿಯರು, ವಿದುಷಿಗಳು, ರೂಪಗುಣಗಳಿಂದ ಸಂಪನ್ನರು ಆಗಿದ್ದರು. ಧ್ರುವಸಂಧಿ ರಾಜನು ಆ ಪತ್ನಿಯರೊಡನೆ ವನ, ಉಪವನ, ಪರ್ವತ, ಸರೋವರ, ಭೋಗ ಮಂದಿರಗಳಲ್ಲಿ ಇದ್ದು ಆನಂದವನ್ನು ಅನುಭವಿಸುತ್ತಿದ್ದನು. ಹಿರಿಯ ರಾಣಿ ಮನೋರಮೆಯು ಶುಭ ಮುಹೂರ್ತದಲ್ಲಿ ಉತ್ತಮ ಪುತ್ರನನ್ನು ಹಡೆದಳು. ಅವನಿಗೆ ಸುದರ್ಶನ ಎಂದು ನಾಮಕರಣ ಮಾಡಲಾಯಿತು. ಅವನ ಶರೀರದಲ್ಲಿ ಎಲ್ಲ ರಾಜ ಚಿಹ್ನೆಗಳು ಇದ್ದವು.
ಕಿರಿಯ ಲೀಲಾವತಿಯು ಒಂದು ತಿಂಗಳ ಬಳಿಕ ಶುಕ್ಲ ಪಕ್ಷದಲ್ಲಿ ಶುಭಗ್ರಹರು ಕೂಡಿದ್ದಾಗ ಸುಂದರ ಪುತ್ರನೊಬ್ಬನನ್ನು ಹಡೆದಳು. ರಾಜನು ಇಬ್ಬರು ಕುಮಾರರ ಎಲ್ಲ ಸಂಸ್ಕಾರಗಳನ್ನು ನಡೆಸಿದನು. ಪುತ್ರೋತ್ಸವದ ಆನಂದದಲ್ಲಿ ಬ್ರಾಹ್ಮಣರಿಗೆ ಸಾಕಷ್ಟು ಧನವನ್ನು ಹಂಚಿದನು. ರಾಜನೇ, ಮಹಾರಾಜ ಧ್ರುವಸಂಧಿಯು ಇಬ್ಬರನ್ನು ಸಮಾನವಾಗಿ ಪ್ರೀತಿಸುತ್ತಿದ್ದನು. ಅವರಲ್ಲಿ ಎಂದೂ ಭೇದವೆಣಿಸುತ್ತಿರಲಿಲ್ಲ. ಆ ಪರಮ ತಪಸ್ವಿ ರಾಜನು ಸಂತೋಷದಿಂದ ವೈಭವಕ್ಕನುಸಾರ ಮಕ್ಕಳ ಚೌಲ ಸಂಸ್ಕಾರ ನಡೆಸಿದನು. ಬಾಲಕರು ಎಲ್ಲರ ಮನಸ್ಸನ್ನು ಮುಗ್ಧಗೊಳಿಸುತ್ತಾ ರಾಜನಿಗೆ ಆನಂದವನ್ನು ನೀಡುತ್ತಾ ಆಟವಾಡುತ್ತಿದ್ದರು. ಹಿರಿಯವನ ಹೆಸರು ಸುದರ್ಶನ ಮತ್ತು ಲೀಲಾವತಿಯ ಪುತ್ರನ ಹೆಸರು ಶತ್ರುಜಿತ್ ಎಂದಿತ್ತು. ಅವನು ಮಧುರ ಭಾಷೆಯು ಅತ್ಯಂತ ಸುಂದರನೂ ಇದ್ದ ಕಾರಣ ರಾಜನಿಗೆ ಶತ್ರುಜಿತ್ನಲ್ಲಿ ಹೆಚ್ಚಿನ ಪ್ರೇಮವಿತ್ತು. ಪ್ರಜಾಜನರು, ಮಂತ್ರಿಗಳು ಆ ರಾಜಕುಮಾರನನ್ನೇ ಹೆಚ್ಚು ಪ್ರೀತಿಸುತ್ತಿದ್ದರು. ಶತ್ರುಜಿತ್ತುವಿನ ಗುಣಗಳಿಂದಾಗಿ ಧ್ರುವಸಂಧಿಗೆ ಅವನ ಮೇಲೆ ಇರುವಷ್ಟು ಪ್ರೀತಿ ಮಂದಭಾಗ್ಯನಾದ ಸುದರ್ಶನನಲ್ಲಿ ಇರಲಿಲ್ಲ. ಹೀಗೆ ಕೆಲವು ಕಾಲ ಕಳೆದಾಗ ಒಂದು ದಿನ ಧ್ರುವಸಂಧಿ ರಾಜನು ಬೇಟೆಯಾಡಲು ಕಾಡಿಗೆ ಹೋದನು. ರಾಜನು ಭಯಂಕರ ಕಾಡಿನಲ್ಲಿ ಬೇಟೆಯಾಡುತ್ತಿದ್ದಾಗ ಗಿಡಗಳ ಪೊದೆಯಿಂದ ಒಂದು ಸಿಂಹವು ಹೊರಗೆ ಬಂತು. ರಾಜನು ಹರಿತವಾದ ಬಾಣಗಳಿಂದ ಆ ಸಿಂಹವನ್ನು ಘಾಸಿಪಡಿಗೊಳಿಸಿದನು. ಅದರಿಂದ ಅದು ಅತ್ಯಂತ ಕುಪಿತವಾಗಿ ರಾಜನನ್ನು ನೋಡಿ ಮೇಘದಂತೆ ಗಂಭೀರ ಸ್ವರದಿಂದ ಗರ್ಜಿಸಿತು. ಅದು ಕ್ರೋಧದಿಂದ ಕೆರಳಿ ಬಾಲವನ್ನು ಮೇಲೆತ್ತಿ ಕೇಸರಗಳನ್ನು ಕೆಡಹುತ್ತಾ ಧ್ರುವಸಂಧಿಯನ್ನು ಕೊಲ್ಲಲೋಸುಗ ಮೇಲಿಂದ ನೆಗೆಯಿತು. ಸಿಂಹವು ತನ್ನ ಮೇಲೆ ಎರಗುತ್ತಿರುವುದನ್ನು ನೋಡಿ ರಾಜನು ಕೈಯಲ್ಲಿ ಕತ್ತಿ ಗುರಾಣಿಗಳನ್ನೆತ್ತಿಕೊಂಡನು. ರಾಜನ ಸೇವಕರೆಲ್ಲರೂ ಕ್ರೋಧದಿಂದ ಸಿಂಹದ ಮೇಲೆ ಬೇರೆ ಬೇರೆಯಾಗಿ ಬಾಣಗಳನ್ನು ಪ್ರಯೋಗಿಸಿದರು. ಎಲ್ಲೆಡೆ ಹಾಹಾಕಾರವೆದ್ದಿತು. ರಾಜನು ತನ್ನ ಮೇಲೆ ಎರಗಿದ ಸಿಂಹವನ್ನು ಖಡ್ಗದಿಂದ ಪ್ರಹರಿಸಿದನು. ಆದರೂ ಆ ಸಿಂಹವು ತನ್ನ ಚೂಪಾದ ಉಗುರುಗಳಿಂದ ರಾಜನನ್ನು ಸೀಳಿ ಹಾಕಿತು. ಸಿಂಹನ ಪಂಜಿನಿಂದ ಕ್ಷತವಿಕ್ಷತನಾದ ರಾಜನು ನೆಲಕ್ಕುರುಳಿ ಶ್ವಾಸದ ಗತಿ ನಿಂತು ಹೋಯಿತು. ಸೈನಿಕರಲ್ಲಿ ಗೊಂದಲವೆದ್ದಿತು. ಅವರೆಲ್ಲ ಸೇರಿ ಆ ಸಿಂಹವನ್ನು ಕೊಂದು ಹಾಕಿದರು. ಸೈನಿಕರು ರಾಜಧಾನಿಗೆ ಮರಳಿ ಬಂದು ಪ್ರಧಾನ ಮಂತ್ರಿಗಳಿಗೆ ನಡೆದ ದುರ್ಘಟನೆಯನ್ನು ಸೂಚಿಸಿದರು. ಮಹಾರಾಜ ಧ್ರುವಸಂಧಿಯ ಮೃತ್ಯುವನ್ನು ಕೇಳಿ ಎಲ್ಲ ಶ್ರೇಷ್ಠ ಮಂತ್ರಿಗಳು ಕಾಡಿಗೆ ಹೋಗಿ ರಾಜನ ಮೃತ ಶರೀರದ ದಹನ ಸಂಸ್ಕಾರ ಮಾಡಿಸಿದರು. ವಸಿಷ್ಠರು ಪರಲೋಕದಲ್ಲಿ ಸುಖವನ್ನು ಕೊಡುವ ಎಲ್ಲ ಪಾರಲೌಕಿಕ ಕ್ರಿಯೆಗಳನ್ನು ವಿಧಿವತ್ತಾಗಿ ಪುತ್ರರಿಂದ ನೆರವೇರಿಸಿದರು. ಅನಂತರ ಪ್ರಜಾವರ್ಗ, ಮಂತ್ರಿಮಂಡಲ, ಮುನಿವರಿಯ ವಸಿಷ್ಠರು ಎಲ್ಲರೂ ಸೇರಿ ಸುದರ್ಶನನನ್ನು ರಾಜನನ್ನಾಗಿಸಲು ಪರಸ್ಪರ ವಿಚಾರ ಮಾಡತೊಡಗಿದರು. ಪ್ರಧಾನಮಂತ್ರಿಯು ಹೇಳಿದನು, ಈ ರಾಜಕುಮಾರ ಸುದರ್ಶನನು ಮಹಾರಾಜನ ಧರ್ಮಪತ್ನಿ ಮನೋರಮೆಯಲ್ಲಿ ಹುಟ್ಟಿದವನು. ಅವನು ತುಂಬಾ ಶಾಂತ ಸ್ವಭಾವದವನು, ಶುಭ ಲಕ್ಷಣಗಳಿಂದ ಸಂಪನ್ನನೂ ಆಗಿರುವನು. ಬಾಲಕನಾಗಿದ್ದರೂ ಧರ್ಮಾತ್ಮ ರಾಜಕುಮಾರನು ಸಿಂಹಾಸನದ ಅಧಿಕಾರಿ ಎಂದೇ ತಿಳಿಯಲಾಗುತ್ತದೆ. ಎಲ್ಲ ವಯೋವೃದ್ಧ ಮಂತ್ರಿಗಳು ಇದನ್ನು ನಿಶ್ಚಯಿಸಿದಾಗ ಸಮಾಚಾರವನ್ನು ತಿಳಿದ ಉಜ್ಜಯಿನಿಯ ರಾಜ ಯುಧಾಜಿತ್ತು ಶೀಘ್ರವಾಗಿ ಅಯೋಧ್ಯೆಗೆ ಬಂದನು. ರಾಜ ಧ್ರುವಸಂಧಿಯು ಸತ್ತು ಹೋದಾಗ ಅವನ ರಾಣಿ ಲೀಲಾವತಿಯು ತನ್ನ ತಂದೆ ಯುಧಾಜಿತ್ತುವಿಗೆ ಸಮಾಚಾರ ಕಳಿಸಿದ್ದಳು. ಅದನ್ನು ಕೇಳಿ ತನ್ನ ದೌಹಿತ್ರ ಅಂದರೆ ಮಗಳ ಮಗನಾದಂತಹ ಶತ್ರುಜಿತ್ತುವಿನ ಹಿತಸಾಧನೆಯ ವಿಚಾರದಿಂದ ಉಜ್ಜಯಿನಿ ಪತಿಯು ಆಗಮಿಸಿದ್ದನು. ಹಾಗೆಯೇ ಮನೋರಮೆಯ ತಂದೆ ಕಳಿಂಗ ದೇಶದ ಶಾಸಕನಾದ ರಾಜ ವೀರಸೇನನು ತನ್ನ ದೌಹಿತ್ರ ಸುದರ್ಶನನ ಹಿತಸಾಧನೆಗಾಗಿ ಅಲ್ಲಿಗೆ ಬಂದನು. ಇಬ್ಬರು ರಾಜನ ಅರಸರ ಬಳಿ ಸಾಕಷ್ಟು ಸೈನಿಕರಿದ್ದರು. ಸ್ಥಿತಿಯು ಬಹಳ ಭಯಂಕರವಾಗಿತ್ತು. ರಾಜಸಿಂಹಾಸನದ ಅಧಿಕಾರಿ ಯಾರು ಇದರ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಅವರು ವಿಚಾರ ವಿಮರ್ಶೆ ಮಾಡತೊಡಗಿದರು. ಯುಧಾಜಿತ್ತು ಕೇಳಿದನು, ಇಬ್ಬರು ರಾಜಕುಮಾರರಲ್ಲಿ ದೊಡ್ಡವನು ಯಾರು? ಹಿರಿಯ ಪುತ್ರನೇ ರಾಜ್ಯದ ಅಧಿಕಾರಿಯಾಗುತ್ತಾನೆ, ಕಿರಿಯವನಿಗೆ ರಾಜಸಿಂಹಾಸನ ದೊರೆಯುವುದಿಲ್ಲ. ಆಗ ರಾಜ ವೀರಸೇನನು ಉತ್ತರಿಸಿದನು, ರಾಜನೇ, ಧರ್ಮಪತ್ನಿ ಮನೋರಮೆಯ ಕುಮಾರ ಸುದರ್ಶನನು ಹಿರಿಯ ಪುತ್ರನಾಗಿರುವನು. ಈ ದೊಡ್ಡ ಪುತ್ರನಿಗೆ ರಾಜ್ಯ ಸಿಗಬೇಕು. ಹೀಗೆ ನಾನು ಧರ್ಮಜ್ಞ ಪುರುಷರಿಂದ ಕೇಳಿರುವೆನು. ಆಗ ಯುಧಾಜಿತ್ತು ಪುನಃ ಹೇಳಿದನು, ಹೀಗೆ ಆಗಲಾರದು. ಈ ಕಿರಿಯ ಕುಮಾರ ಶತ್ರುಜಿತ್ ಗುಣಗಳಿಂದ ಜ್ಯೇಷ್ಠನಾಗಿರುವನು. ರಾಜೋಚಿತ ಚಿಹ್ನೆಗಳಿಂದ ಕೂಡಿದ್ದರೂ ಸುದರ್ಶನನನ್ನು ಹಾಗೆ ತಿಳಿಯಲಾಗುವುದಿಲ್ಲ. ವೀರಸೇನ ಮತ್ತು ಯುಧಾಜಿತ್ತು ಇಬ್ಬರು ರಾಜರು ಬಹಳ ಸ್ವಾರ್ಥಿಗಳಾಗಿದ್ದರು. ಅವರಲ್ಲಿ ಪರಸ್ಪರ ವಿವಾದ ಉಂಟಾಯಿತು. ಈಗ ಆ ಕಠಿಣ ಪರಿಸ್ಥಿತಿಯಲ್ಲಿ ಅವರ ಸಂದೇಹವನ್ನು ಯಾರು ದೂರ ಮಾಡಬಲ್ಲರು? ಯುಧಾಜಿತ್ತು ಮಂತ್ರಿಗಳಲ್ಲಿ ಹೇಳಿದನು, ನಿಶ್ಚಯವಾಗಿಯೂ ನೀವು ನಿಮ್ಮ ಸ್ವಾರ್ಥವನ್ನು ಸಾಧಿಸಲಿಕ್ಕಾಗಿ ಬಯಸುತ್ತಿರುವಿರಿ. ಸುದರ್ಶನನನ್ನು ರಾಜನನ್ನಾಗಿಸಿ ಅವನ ಧನವನ್ನು ಎತ್ತಿ ಹಾಕುವ ಇಚ್ಛೆ ನಿಮ್ಮದಾಗಿದೆ. ಈ ವ್ಯವಹಾರದಿಂದ ನಿಮ್ಮ ದೂಷಿತ ವಿಚಾರ ನನಗೆ ತಿಳಿಯಿತು. ಸುದರ್ಶನನಿಗಿಂತ ಶತ್ರುಜಿತ್ತು ಹೆಚ್ಚು ಬಲಿಷ್ಠನಾಗಿರುವನು. ಆದ್ದರಿಂದ ರಾಜಸಿಂಹಾಸನದಲ್ಲಿ ಅವನೇ ಕುಳಿತುಕೊಳ್ಳುವಂತೆ ನೀವು ಸಮ್ಮತಿಸಬೇಕು. ನಾನು ಜೀವಂತವಾಗಿರುವಾಗ ಗುಣಗಳಲ್ಲಿ ದೊಡ್ಡವನಾದ ರಾಜಕುಮಾರನನ್ನು ಬಿಟ್ಟು ಗುಣಹೀನನಾದ ಸಣ್ಣವನನ್ನು ಯಾರು ರಾಜನನ್ನಾಗಿಸುವರು? ಇದಕ್ಕಾಗಿ ನನ್ನ ಸೈನ್ಯವು ಸಹಾಯಕವಾಗಿದೆ. ಈ ಕುರಿತು ನಿಶ್ಚಯವಾಗಿ ನಾನು ಯುದ್ಧ ಮಾಡುವೆನು. ಕತ್ತಿಯ ಅಲಗಿನಿಂದ ಈ ರಾಜ್ಯವನ್ನು ಹಂಚಲಾಗುವುದು. ಹಾಗಿರುವಾಗ ಇದರಲ್ಲಿ ನಿಮ್ಮ ಮಾತೇನಿದೆ?
ವೀರಸೇನ ಮತ್ತು ಯುಧಾಜಿತ್ತು ಇವರಲ್ಲಿ ದೊಡ್ಡದಾದ ವಿವಾದವೇ ನಡೆಯಿತು. ಪ್ರಜೆಗಳಲ್ಲಿ ಋಷಿಗಳಲ್ಲಿ ಗೊಂದಲವೆದ್ದಿತು. ಅನೇಕ ಸಾಮಂತರಾಜರು ತಮ್ಮ ತಮ್ಮ ಸೈನ್ಯದೊಂದಿಗೆ ರಾಜಧಾನಿಯನ್ನು ನಾಶ ಮಾಡಿಬಿಡುವ ವಿಚಾರದಿಂದ ಬಂದು ಸೇರಿದರು. ಪರಸ್ಪರ ಯುದ್ಧಕ್ಕಾಗಿ ಅವರು ಉತ್ಸುಕರಾಗಿದ್ದರು. ರಾಜ ಧ್ರುವಸಂಧಿಯು ಸತ್ತು ಹೋದ ಸಮಾಚಾರವನ್ನು ತಿಳಿದ ಶೃಂಗವೀರಪುರದಲ್ಲಿ ಇರುವ ನಿಷಾದರು ರಾಜ ಭಂಡಾರವನ್ನು ದೋಚುವುದಕ್ಕಾಗಿ ಅಲ್ಲಿಗೆ ಬಂದರು. ರಾಜನ ದೇಹಾಂತವಾಗಿದೆ. ರಾಜಕುಮಾರರಿಬ್ಬರು ಇನ್ನೂ ಬಾಲಕರಾಗಿದ್ದಾರೆ. ಪರಸ್ಪರ ಯುದ್ಧ ಹತ್ತಿಕೊಂಡಿದೆ. ಈ ಸಮಾಚಾರವನ್ನು ತಿಳಿದು ದೇಶ ವಿದೇಶಗಳ ದರೋಡೆಕೋರರ ಗುಂಪುಗಳು ಬಂದು ಸೇರಿದವು. ಹೀಗೆ ವಿವಾದವು ಎದುರಾದಾಗ ಯುದ್ಧವು ಪ್ರಾರಂಭವಾಯಿತು. ಯುಧಾಜಿತ್ತು ಮತ್ತು ವೀರಸೇನರಿಬ್ಬರು ಕಾದಾಡುವ ಅಭಿಲಾಷೆಯಿಂದ ರಣರಂಗದಲ್ಲಿ ಎದಿರಾದರು. ವ್ಯಾಸರು ಹೇಳುತ್ತಾರೆ, ಯುದ್ಧವು ಪ್ರಾರಂಭವಾದಾಗ ವೀರಸೇನ ಯುಧಾಜಿತ್ತು ಇಬ್ಬರು ಅರಸರು ಯುದ್ಧಕ್ಕಾಗಿ ಶಸ್ತ್ರಗಳನ್ನು ಹಿಡಿದುಕೊಂಡು ಸಿದ್ಧರಾದರು. ಕ್ರೋಧ ಮತ್ತು ಲೋಭಗಳು ಅವರನ್ನು ವಶಪಡಿಸಿಕೊಂಡಿದ್ದವು. ಈ ರೋಮಾಂಚಕರ ಸಂಗ್ರಾಮ ಪ್ರಾರಂಭವಾಯಿತು. ವಿಶಾಲ ಭುಜಗಳಿದ್ದ ಯುಧಾಜಿತ್ತು ಕೈಯಲ್ಲಿ ಧನುಸ್ಸನ್ನೆತ್ತಿಕೊಂಡು ಸಮರಾಂಗಣದಲ್ಲಿ ನಿಂತಿದ್ದನು. ಅವನ ಬಳಿಯಲ್ಲಿ ವಾಹನ ಸೈನಿಕರು ಬಹಳವಾಗಿದ್ದವು. ರಾಜ ವೀರಸೇನನು ಇಂದ್ರನಂತೆ ತೇಜಸ್ವಿಯಾಗಿದ್ದನು. ಯುದ್ಧ ಮಾಡುವುದು ಕ್ಷತ್ರಿಯರ ಧರ್ಮವಾಗಿದೆ. ಹೀಗೆ ಯೋಚಿಸಿ ದೌಹಿತ್ರನ ಕಲ್ಯಾಣವನ್ನು ನೆನೆದು ಸೈನಿಕರೊಂದಿಗೆ ಅವನು ಯುದ್ಧಭೂಮಿಯಲ್ಲಿ ಉಪಸ್ಥಿತನಾಗಿದ್ದನು. ಸಮರಾಂಗಣದಲ್ಲಿ ಯುಧಾಜಿತ್ತುವನ್ನು ನೋಡಿ ಅವನು ಅವನ ಮೇಲೆ, ಅಂದರೆ ಯುಧಾಜಿತ್ತುವಿನ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದನು. ಮೇಘಗಳು ಪರ್ವತದ ಮೇಲೆ ಮಳೆ ಸುರಿಸುವಂತಿತ್ತು ಆ ದೃಶ್ಯ. ಆಗ ಸತ್ಯ ಪರಾಕ್ರಮಿ ನರೇಶನ ಸರ್ವಾಂಗದಲ್ಲಿ ಕ್ರೋಧವು ವ್ಯಾಪ್ತವಾಯಿತು. ವೀರಸೇನನು ಹರಿತವಾದ ಹೊಳೆಯುತ್ತಿರುವ ಬಾಣಗಳಿಂದ ಅವೆಲ್ಲವನ್ನೂ ತುಂಡರಿಸಿ ಯುಧಾಜಿತ್ತುವನ್ನು ಬಾಣಗಳಿಂದ ಮುಚ್ಚಿಬಿಟ್ಟನು. ಆನೆ, ಕುದುರೆ, ರಥಗಳಿಂದ ತುಂಬಿ ಹೋದ ಆ ಯುದ್ಧಭೂಮಿಯು ವಿಶಾಲ ರೂಪವನ್ನು ಧರಿಸಿತ್ತು. ದೇವತೆಗಳು, ಮುನಿಗಳು, ಮಾನವರು ಅವರ ಯುದ್ಧದ ದೃಶ್ಯವನ್ನು ನೋಡುತ್ತಿದ್ದರು. ಕೂಡಲೇ ಕಾಗೆಗಳು, ಹದ್ದುಗಳೇ ಮೊದಲಾದ ಪಕ್ಷಿಗಳು ಮಾಂಸವನ್ನು ತಿನ್ನುವ ಆಸೆಯಿಂದ ಅಲ್ಲಿಗೆ ಬಂದವು. ಅವುಗಳಿಂದ ಆಕಾಶವೆಲ್ಲ ತುಂಬಿ ಹೋಯಿತು. ಯುದ್ಧದಲ್ಲಿ ಮಡಿದ ವೀರರ ರಕ್ತದ ಒಂದು ಭಯಂಕರ ನದಿಯೇ ಹರಿಯಿತು. ಆ ಆಶ್ಚರ್ಯಮಯ ನದಿಯು ಯಮಲೋಕದ ಮಾರ್ಗದಲ್ಲಿ ಹರಿಯುವ ವೈತರಣಿ ನದಿಯಂತೆ ಅತ್ಯಂತ ಪಾಪಿ ಜನರಂತೆ ಭಯಾನಕವಾಗಿ ಕಂಡುಬರುತ್ತಿತ್ತು. ವೇಗವಾಗಿ ಹರಿಯುವ ಆ ನದಿಯಲ್ಲಿ ತುಂಡಾದ ಕೇಶಯುಕ್ತ ತಲೆಗಳು ಆಡುವ ಬಾಲಕರು ಯಮುನೆಯಲ್ಲಿ ಎಸೆದ ಸೋರೆಕಾಯಿ ಬುರುಡೆಗಳಂತೆ ಕಂಡುಬರುತ್ತಿದ್ದವು. ಯುದ್ಧ ಭೂಮಿಯಿಂದ ಎದ್ದಿರುವ ಧೂಳು ಆಕಾಶದಲ್ಲಿರುವ ಸೂರ್ಯನನ್ನು ಮರೆಮಾಡಿ ರಾತ್ರಿಯಂತೆ ದೃಶ್ಯವನ್ನು ನಿರ್ಮಿಸಿತ್ತು. ಪುನಃ ಆ ಧೂಳು ಆಳವಾದ ರುಧಿರ ಸಮುದ್ರದಲ್ಲಿ ಸೇರಿದಾಗ ಪುನಃ ಸೂರ್ಯನು ಬೆಳಗುತ್ತಿದ್ದನು.
ಅನಂತರ ಆ ಘೋರ ಯುದ್ಧದಲ್ಲಿ ರಾಜ ಯುಧಾಜಿತ್ತು ತನ್ನ ಹರಿತವಾದ ಅತ್ಯಂತ ಭಯಂಕರವಾದ ಬಾಣಗಳಿಂದ ವೀರಸೇನನ ಮೇಲೆ ಪ್ರಸಾ ಪ್ರಹಾರ ಮಾಡಿದನು. ಬಾಣಗಳ ಭೀಷಣ ಆಘಾತದಿಂದ ಆಘಾತದಿಂದ ರಾಜ ವೀರಸೇನನು ನಿಷ್ಪ್ರಾಣನಾಗಿ ಧರೆಗೆ ಉರುಳಿದನು. ಅವನ ರುಂಡ ಮುಂಡಗಳು ಬೇರೆ ಬೇರೆಯಾಗಿದ್ದವು. ಅವನ ಅಳಿದು ಉಳಿದ ಸೈನ್ಯವು ಕಂಡ ಕಂಡಲ್ಲಿ ಓಡಿಹೋಯಿತು. ತಂದೆಯು ರಣರಂಗದಲ್ಲಿ ಶರೀರ ತ್ಯಜಿಸಿದ ಸಮಾಚಾರವನ್ನು ಕೇಳಿ ಮನೋರಮೆಯು ಭಯದಿಂದ ಗಾಬರಿಗೊಂಡಳು. ಅವಳು ಯೋಚಿಸಿದಳು, ಅವಶ್ಯವಾಗಿ ನೀಚನಾದ ಯುಧಾಜಿತ್ತು ರಾಜ್ಯ ಲೋಭದಿಂದ ನನ್ನ ಪುತ್ರನನ್ನು ಕೊಂದು ಹಾಕುವನು. ಏಕೆಂದರೆ ಅವನು ಮಹಾಪಾಪಿಯಾಗಿದ್ದಾನೆ. ಈಗ ನಾನು ಏನು ಮಾಡಲಿ? ಎಲ್ಲಿಗೆ ಹೋಗಲಿ? ತಂದೆಯು ಯುದ್ಧದಲ್ಲಿ ತೀರಿ ಹೋದರು. ಪತಿದೇವನು ಮೊದಲೇ ಶರೀರ ತ್ಯಜಿಸಿರುವನು. ಈ ನನ್ನ ಪುತ್ರನು ಇನ್ನೂ ಬಾಲಕನಾಗಿರುವನು. ಲೋಭದಲ್ಲಿ ಅಸೀಮ ಪಾಪವು ತುಂಬಿದೆ. ಆ ನೀಚ ಲೋಭವು ಯಾರನ್ನು ತಾನೇ ವಶಪಡಿಸಿಕೊಂಡಿಲ್ಲ. ಆದ್ದರಿಂದ ಕೂಡಿದಾಗ ಶ್ರೇಷ್ಠ ರಾಜನು ಕೂಡ ಅದರಿಂದ ಕೂಡಿದಾಗ ಶ್ರೇಷ್ಠ ರಾಜನು ಕೂಡ ಯಾವ ಕೆಟ್ಟ ಕೆಲಸವನ್ನು ಮಾಡದಿರುವನು. ಲೋಭಿ ಪ್ರಾಣಿಯು ತಂದೆ, ತಾಯಿ, ಸಹೋದರ, ಗುರು, ಬಂಧು ಬಾಂಧವರನ್ನು ಕೂಡ ಕೊಂದು ಹಾಕುತ್ತಾನೆ. ಈ ವಿಷಯದಲ್ಲಿ ಬೇರೆ ಏನನ್ನು ವಿಚಾರ ಮಾಡಲಾಗುವುದಿಲ್ಲ. ಲೋಭವಶನಾದ ಮಾನವನು ನಿಷಿದ್ಧ ಭೋಜನವನ್ನು ತಿಂದು ಬಿಡುವನು ತಿಂದು ಬಿಡುವನು. ಹೋಗಬಾರದ ಕಡೆಗೆ ಹೊರಟು ಹೋಗುತ್ತಾನೆ. ಧರ್ಮವನ್ನಾದರೂ ಅವನು ಎಂದೆಂದಿಗೂ ತ್ಯಾಗ ಮಾಡುತ್ತಾನೆ. ಈ ನಗರದಲ್ಲಿ ಯಾರ ಆಶ್ರಯದಲ್ಲಿ ಇದ್ದು ನಾನು ಈ ಅಬೋಧ ಬಾಲಕನನ್ನು ಸಾಕಲಿ? ಹೆಚ್ಚು ಶಕ್ತಿಶಾಲಿ ಪುರುಷನು ನನ್ನ ಸಹಾಯಕನಾಗಿ ಕಾಣುವುದಿಲ್ಲ. ಪಾಪಿ ಯುಧಾಜಿತ್ತು ನನ್ನ ಪುತ್ರನನ್ನು ಕೊಂದು ಹಾಕಿದರೆ ಮತ್ತೆ ನಾನೇನು ಮಾಡಲಿ? ಈ ಜಗತ್ತಿನಲ್ಲಿ ನನ್ನ ರಕ್ಷಕನು ಯಾರೂ ಇಲ್ಲ. ನನ್ನ ಸವತಿಯಾದ ಲೀಲಾವತಿಯು ಹಿಂದಿನಿಂದಲೂ ವೈರವನ್ನೇ ಕಟ್ಟಿಕೊಂಡಿರುವಳು. ಅವಳು ದಯಾಳುವಾಗಿ ನನ್ನ ಪುತ್ರನನ್ನು ಏಕೆ ರಕ್ಷಿಸುವಳು? ಯುಧಾಜಿತ್ತು ಇಲ್ಲಿಗೆ ಮರಳಿ ಬಂದಾಗ ನನಗೆ ಓಡಿ ಹೋಗಲು ಸಾಧ್ಯವಾಗದು. ಪುತ್ರನನ್ನು ಅಬೋಧ ಬಾಲಕನೆಂದು ತಿಳಿದು ಕೂಡಲೇ ಅವನು ನನ್ನನ್ನು ಕಾರಾಗೃಹಕ್ಕೆ ತಳ್ಳಿಬಿಡುವನು. ಇಂತಹ ಹೊಟ್ಟೆ ಕಿಚ್ಚಿನಿಂದಲೇ ಇಂದ್ರನು ಮಲತಾಯಿಯಾದ ದಿತಿಯ ಗರ್ಭಸ್ಥ ಬಾಲಕನನ್ನು ಏಳು ತುಂಡುಗಳಾಗಿಸಿದ್ದನು. ಆ ಏಳು ತುಂಡುಗಳನ್ನು ಪುನಃ ಏಳು ಏಳು ಭಾಗಗಳಾಗಿ ಮಾಡಿದ್ದನು. ಆಗ ಇಂದ್ರನು ತನ್ನ ವಜ್ರವನ್ನು ಚಿಕ್ಕದಾಗಿಸಿ ಕೈಯಲ್ಲಿ ಹಿಡಿದು ದಿತಿಯ ಗರ್ಭವನ್ನು ಪ್ರವೇಶಿಸಿದ್ದನು. ಅವರೇ ನಲವತ್ತೊಂಬತ್ತು ಮರುದ್ಗಣರಾಗಿ ದ್ಯುಲೋಕದಲ್ಲಿ ವಿರಾಜಿಸುತ್ತಿರುವರು ಎಂದು ಕೇಳಿದ್ದೆ. ಹಿಂದೆ ಒಮ್ಮೆ ಓರ್ವ ರಾಣಿಯು ಸವತಿಯ ಗರ್ಭವನ್ನು ನಾಶ ಮಾಡಲೆಂದು ಆಕೆಯ ಊಟದಲ್ಲಿ ವಿಷ ಹಾಕಿದ್ದಳಂತೆ. ಸ್ವಲ್ಪ ಸಮಯದಲ್ಲಿ ವಿಷದಿಂದ ಹುಟ್ಟಿದ ಮಗುವು ಹುಟ್ಟಿತು.
ಇದರಿಂದ ಆ ಬಾಲಕನು ಸಗರ ವಿಷದೊಂದಿಗೆ ಹುಟ್ಟಿದವನು, ಸಗರನೆಂದು ವಿಖ್ಯಾತನಾದನು ಎಂಬುದನ್ನು ಕೇಳಿರುವೆನು. ರಾಜ ದಶರಥನು ಜೀವಿಸಿ ಇರುವಾಗಲೇ ಅವನ ಹಿರಿಯ ಮಗ ರಾಮನನ್ನು ರಾಣಿ ಕೈಕೇಯಿ ಸವತಿಯ ಈರ್ಷ್ಯೆಯಿಂದ ಕಾಡಿಗೆ ಅಟ್ಟಿದ್ದಳು. ಮತ್ತೆ ರಾಜನ ಮೃತ್ಯುವೂ ಆಯಿತು. ಬಡಪಾಯಿ ಮಂತ್ರಿಗಳು ನನ್ನ ಪುತ್ರ ಸುದರ್ಶನನನ್ನು ರಾಜನನ್ನಾಗಿಸಲು ಬಯಸುತ್ತಿದ್ದರು. ಆದರೆ ಅವರು ಪರಾಧೀನರಾಗಿದ್ದಾರೆ. ಈಗ ಅವರಿಗೂ ನಿಶ್ಚಯವಾಗಿ ಯುಧಾಜಿತ್ತುವಿಗೆ ಅನುಕೂಲರಾಗಿ ಇರಬೇಕಾಗುವುದು. ಅಯ್ಯೋ, ದೈವದ ಪ್ರೇರಣೆಯಿಂದ ಈ ಮಹಾಕಷ್ಟವು ನನಗೆ ಪ್ರಾಪ್ತವಾಯಿತು. ನನ್ನ ತಮ್ಮನು ಈ ಬಂಧನದಿಂದ ನನ್ನನ್ನು ಬಿಡಿಸುವಷ್ಟು ಶೂರನೇನಲ್ಲ. ಹೀಗಿದ್ದರೂ ಏನಾದರೂ ಉದ್ಯೋಗ ಮಾಡಲೇಬೇಕಲ್ಲ. ಫಲಸಿದ್ಧಿಯು ಭಗವಂತನ ಕೃಪೆಯನ್ನು ಅವಲಂಬಿಸಿದೆ. ಆದ್ದರಿಂದ ಈಗ ನಾನು ಈ ಬಾಲಕನ ರಕ್ಷಣೆಯಲ್ಲಿ ತೊಡಗಲೇಬೇಕು. ಹೀಗೆ ಮನಸ್ಸಿನಲ್ಲೇ ಯೋಚಿಸಿ ಆ ಅಸಹಾಯಕ ಮನೋರಮೆಯು ರಾಜ ದರಬಾರಿನಲ್ಲಿ ಬಹಳ ಪ್ರತಿಷ್ಠಿತನಾದ, ಎಲ್ಲ ಕಾರ್ಯಗಳಲ್ಲಿ ಪರಮ ಪ್ರವೀಣನಾದ ಪ್ರಧಾನಮಂತ್ರಿ ವಿದಲ್ಲನನ್ನು ಕರೆಸಿದಳು. ವಿದಲ್ಲನು ಬಂದಾಗ ಆಕೆಯು ಅವನನ್ನು ಏಕಾಂತಕ್ಕೆ ಕೊಂಡು ಹೋಗಿ ಮಗುವಿನ ಕೈಯನ್ನು ಹಿಡಿದು ಕಣ್ಣೀರು ಸುರಿಸುತ್ತಾ ಅತ್ಯಂತ ದುಃಖಿತಳಾಗಿ ದೀನಳಾಗಿ ಇಂತೆಂದಳು: ಮಂತ್ರಿಗಳೇ, ನನ್ನ ತಂದೆಯು ಸಂಗ್ರಾಮದಲ್ಲಿ ತೀರಿಹೋದನು. ನನ್ನ ಈ ಪುತ್ರನು ಇನ್ನೂ ಬಾಲಕನಾಗಿದ್ದಾನೆ. ದ್ವೇಷಿಯಾದ ರಾಜ ಯುಧಾಜಿತ್ತು ಬಹಳ ಬಲಿಷ್ಠನಾಗಿದ್ದಾನೆ. ಈಗ ಕಠಿಣ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕೆಂದು ದಯಮಾಡಿ ತಿಳಿಸಿರಿ. ಇದನ್ನು ಕೇಳಿದ ಮಂತ್ರಿ ವಿದಲ್ಲನು ಮನೋರಮೆಯಲ್ಲಿ ಹೇಳುತ್ತಾನೆ, ಮಹಾರಾಣಿ, ಈಗ ಈ ಸ್ಥಳದಲ್ಲಿ ಖಂಡಿತವಾಗಿ ಇರಕೂಡದು. ನಾವುಗಳು ಕಾಶಿ ಬಳಿಯ ವನಕ್ಕೆ ಹೋಗುವ. ಅಲ್ಲಿ ಸುಬಾಹು ಎಂಬ ಹೆಸರಿನಿಂದ ವಿಖ್ಯಾತನಾದ ನನ್ನ ಮಾವನಿರುವನು. ಅವನ ಬಳಿ ಅಪಾರವಾದ ಸಂಪತ್ತು ಇದೆ. ಹೆಚ್ಚಿನ ಬಲಿಷ್ಠನೂ ಆಗಿರುವನು. ಅಲ್ಲಿ ನಮ್ಮ ರಕ್ಷಣೆಯಾಗಬಹುದು. ರಾಜ ಯುಧಾಜಿತ್ತುವನ್ನು ಭೆಟ್ಟಿಯಾಗಬೇಕೆಂದು ನನ್ನ ಮನಸ್ಸಿನಲ್ಲಿ ಇಚ್ಛೆಯಿದೆ ಎಂದು ಹೇಳಿ ರಥದಲ್ಲಿ ಕುಳಿತು ನಗರದಿಂದ ಹೊರಡಬೇಕು. ಈಗ ಇದರಲ್ಲಿ ವಿಳಂಬ ಮಾಡಬಾರದು. ಮಂತ್ರಿ ವಿದಲ್ಲನು ಹೀಗೆ ಹೇಳಿದಾಗ ರಾಣಿ ಮನೋರಮೆಯು ಓರ್ವ ದಾಸಿ ಮತ್ತು ಮಂತ್ರಿ ವಿದಲ್ಲನನ್ನು ಜೊತೆಗೆ ಕರೆದುಕೊಂಡು ರಥದಲ್ಲಿ ಕುಳಿತು ನಗರದಿಂದ ಹೊರಗೆ ಹೊರಟು ಬಿಟ್ಟಳು. ಆಗ ಅವಳು ಭಯದಿಂದ ಗಾಬರಿಗೊಂಡಿದ್ದಳು. ಮನಸ್ಸಿನಲ್ಲಿ ದುಃಖದ ಮೋಡಗಳು ಕವಿದಿದ್ದವು. ಆಕೆಯ ದೀನತೆಗೆ ಸೀಮೆಯೇ ಇರಲಿಲ್ಲ. ತಂದೆಯ ಮರಣದ ದುಃಖ ಮನಸ್ಸಿಗೆ ಕಾಡುತ್ತಿತ್ತು. ಯುಧಾಜಿತ್ತುವನ್ನು ಭೆಟ್ಟಿಯಾದ ಬಳಿಕ ಮನೋರಮೆಯು ಶೀಘ್ರವಾಗಿ ತಂದೆಯ ದಹನ ಸಂಸ್ಕಾರ ಮಾಡಿದಳು. ಭಯದಿಂದ ಆಕೆಯ ಮೈಯೆಲ್ಲ ನಡುಗುತ್ತಿತ್ತು. ಮತ್ತೆ ಅಲ್ಲಿಂದ ಹೊರಟು ಎರಡು ದಿನಗಳಲ್ಲಿ ಗಂಗಾ ತೀರಕ್ಕೆ ತಲುಪಿದರು. ದಾರಿಯಲ್ಲಿ ಅನೇಕ ಕಳ್ಳರು ನಿಷಾದರು ಎದುರಾಗಿ ಅವರ ಬಳಿಯಲ್ಲಿ ಇದ್ದ ಧನವನ್ನು ರಥವನ್ನು ಕಿತ್ತುಕೊಂಡು ಓಡಿಹೋದರು.
ರಾಣಿ ಮನೋರಮೆಯ ಮೈಮೇಲೆ ಒಂದು ಸೀರೆ ಮಾತ್ರ ಉಳಿದಿತ್ತು. ಕಣ್ಣುಗಳಿಂದ ಸತತವಾಗಿ ಕಣ್ಣೀರು ಹರಿಯುತ್ತಿತ್ತು. ಅವಳು ದಾಸಿಯ ಮತ್ತು ಪುತ್ರನ ಕೈ ಹಿಡಿದುಕೊಂಡು ಗಂಗಾ ತೀರಕ್ಕೆ ಬಂದಳು. ಭಯದಿಂದ ಅತ್ಯಂತ ಗಾಬರಿಗೊಂಡು ಅವಳು ಶೀಘ್ರವಾಗಿ ದೋಣಿಯನ್ನೇರಿ ಪುಣ್ಯ ಸಲಿಲೆ ಗಂಗೆಯನ್ನು ದಾಟಿ ಚಿತ್ರಕೂಟವನ್ನು ಸೇರಿದಳು. ಭಯದಿಂದ ವ್ಯಾಕುಲಳಾಗಿ ಅವಳು ಬೇಗನೆ ಭರದ್ವಾಜರ ಆಶ್ರಮಕ್ಕೆ ಹೋದಳು. ಅಲ್ಲಿ ಅನೇಕ ಋಷಿಗಳನ್ನು ನೋಡಿ ಆಕೆಯ ಭಯ ದೂರವಾಯಿತು. ಅನಂತರ ಮುನಿವರ್ಯ ಭರದ್ವಾಜರು ಮನೋರಮೆಯಲ್ಲಿ ಹೇಳಿದರು ಮನೋರಮೆಯಲ್ಲಿ ಕೇಳಿದರು, ಶುಚಿಸ್ಮಿತೆ, ನೀನು ಯಾರಾಗಿರುವೆ? ನೀನು ಯಾರ ಪತ್ನಿಯಾಗಿರುವೆ? ಇಷ್ಟೊಂದು ದುಃಖವನ್ನು ಸಹಿಸಿ ನೀನು ಇಲ್ಲಿಗೇಕೆ ಬಂದಿರುವೆ? ನಿಜವನ್ನು ಹೇಳು ಸುಂದರಿಯೇ, ನೀನು ದೇವಿಯು ಮನುಷ್ಯಳು? ಈ ಅಬೋಧ ಬಾಲಕನನ್ನು ಕರೆದುಕೊಂಡು ಕಾಡಿಗೆ ಬರಲು ಕಾರಣವೇನು? ಕಮಲನಯನೆ, ನೀನು ರಾಜ್ಯಭ್ರಷ್ಟಳಾಗಿರುವೆ ಎಂದು ಅನಿಸುತ್ತದೆ. ಮುನಿವರಿಯ ಮುನಿವರಿಯ ಭಾರದ್ವಾಜರು ಹೀಗೆ ಕೇಳಿದಾಗ ರಾಣಿ ಮನೋರಮೆಯು ಯಾವ ಉತ್ತರವನ್ನು ಕೊಡಲಿಲ್ಲ. ಅವಳಿಗೆ ದುಃಖದಿಂದ ಮಹಾ ಸಂತಾನ ಮಹಾ ಸಂತಾಪವಾಗುತ್ತಿತ್ತು. ಕಣ್ಣುಗಳಿಂದ ಕಣ್ಣೀರ ಧಾರೆ ಹರಿಯುತ್ತಿತ್ತು. ಆಕೆಯು ವಿದಲ್ಲನಿಗೆ ಸನ್ನೆ ಮಾಡಿದಳು. ಆಗ ಮಂತ್ರಿ ವಿದಲ್ಲನು ಮುನಿಗಳಲ್ಲಿ ಹೇಳಿದನು, ಸ್ವಾಮಿ, ಧ್ರುವಸಂಧಿ ಎಂಬ ಪ್ರಧಾನ ಅರಸನೊಬ್ಬನಿದ್ದನು. ಇವಳು ಅವನ ಧರ್ಮಪತ್ನಿಯಾಗಿದ್ದಾಳೆ. ಇವಳ ಹೆಸರು ಮನೋರಮ ಮನೋರಮ ಎಂದು. ಸೂರ್ಯವಂಶಿ ಮಹಾರಾಜ ಧ್ರುವಸಂಧಿಯು ಮಹಾಪರಾಕ್ರಮಿಯಾಗಿದ್ದನು. ಒಂದು ಸಿಂಹದಿಂದ ಅವನ ಜೀವನ ಯಾತ್ರೆ ಮುಗಿದು ಹೋಯಿತು. ಈ ಕುಮಾರನು ಮಹಾರಾಜರ ವಿಖ್ಯಾತ ಪುತ್ರ ಸುದರ್ಶನನಾಗಿರುವನು. ಈ ಮಹಾರಾಣಿಯ ತಂದೆ ವೀರಸೇನನು ದೊಡ್ಡ ಧರ್ಮಾತ್ಮನಾಗಿದ್ದನು. ತನ್ನ ಈ ದೌಹಿತ್ರ ಸುದರ್ಶನನಿಗಾಗಿ ರಣದಲ್ಲಿ ಅಳಿದು ಹೋದನು. ಈಗ ರಾಜ ಯುಧಾಜಿತ್ತುವಿನ ಭಯದಿಂದ ಭಯಗೊಂಡು ಈ ರಾಣಿಯು ನಿರ್ಜನ ವನದಲ್ಲಿ ಅಲೆಯುತ್ತಿರುವಳು. ಮುನಿವರಿಯರೇ, ಈ ರಾಜಕುಮಾರಿ ತನ್ನ ಸಣ್ಣ ಮಗುವನ್ನು ಕರೆದುಕೊಂಡು ನಿಮಗೆ ಶರಣು ಬಂದಿರುವಳು. ಮಹಾನುಭಾವರೇ, ಈಗ ನೀವೇ ಈಕೆಯ ರಕ್ಷಕರಾಗಿರುವಿರಿ. ದುಃಖಿಯಾದ ಪ್ರಾಣಿಯನ್ನು ರಕ್ಷಿಸುವುದು ಯಜ್ಞಕ್ಕಿಂತಲೂ ಹೆಚ್ಚು ಪುಣ್ಯವೆಂದು ತಿಳಿಯಲಾಗಿದೆ. ಭಯದಿಂದ ಗಾಬರಿಗೊಂಡ ದೀನನನ್ನು ರಕ್ಷಿಸುವುದರಿಂದ ಇನ್ನು ವಿಶೇಷ ಫಲ ಸಿಗಲೇಬೇಕು. ಮುನಿವರಿಯ ಭಾರದ್ವಾಜರು ಹೇಳಿ ಹೇಳಿದರು, ಪವಿತ್ರ ವ್ರತವನ್ನು ಆಚರಿಸುವ ಕಲ್ಯಾಣಿಯೇ, ನೀನು ಇಲ್ಲಿ ನಿರ್ಭಯಳಾಗಿ ಇರು ಹಾಗೂ ಮಗುವಿನ ಪಾಲನೆ ಪೋಷಣೆ ಮಾಡು. ವಿಶಾಲಲೋಚನೆ, ಈಗ ನಿನಗೆ ಶತ್ರುವಿನ ಭಯವೂ ಕೊಂಚವೂ ಇರಲಾರದು. ಈ ಸುಂದರ ಪುತ್ರನನ್ನು ರಕ್ಷಿಸು. ನಿನ್ನ ಈ ಪುತ್ರನು ರಾಜನಾಗುವನು. ಈ ಆಶ್ರಮದಲ್ಲಿ ದುಃಖ ಶೋಕಗಳನ್ನು ನೀನು ಎದುರಿಸಬೇಕಾಗುವುದಿಲ್ಲ.
ವ್ಯಾಸರು ಹೇಳಿದರು, ಹೀಗೆ ಮುನಿ ಭರತ್ ಭಾರದ್ವಾಜರು ಹೇಳಿದಾಗ ರಾಣಿ ಮನೋರಮೆಯ ಚಿತ್ತವು ಶಾಂತವಾಯಿತು. ಈಗ ಅವಳು ಮುನಿಯು ತೋರಿಸಿದ ಕುಟಿಯಲ್ಲಿ ನಿಶ್ಚಿಂತಳಾಗಿ ಇರತೊಡಗಿದಳು. ಅಲ್ಲಿ ಅವಳಿಗೆ ದಾಸಿ ಮತ್ತು ಮಂತ್ರಿ ವಿದಲ್ಲನು ಜೊತೆಯಾಗಿದ್ದರು. ಮತ್ತೆ ಅವಳು ಪುತ್ರ ಸುದರ್ಶನನನ್ನು ಪೋಷಣೆ ಮಾಡುತ್ತಾ ಸಮಯವನ್ನು ಕಳೆಯುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಕೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.